ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಹಾಗೂ ಇವತ್ತು ಏಕಾದಶಿ, ಅಂದರೆ ತುಳಸಿ ಪೂಜೆ ಅನ್ಸುತ್ತೆ ಇವತ್ತೇ ನಾಳೆ. ಸೊ ನನ್ನ ಮಗ ಎದ್ದಲ್ಲಿಂದ ಏನು ಹೇಳು, ಇವನು ಎದ್ದನಿಗೆ ಚಾಕ್ಲೇಟು ಇಂಥದ್ನೇ ಕೇಳ್ತಾನೆ. ಫ್ರೆಂಡ್ಸ್, ಪೂಜೆ ಆಯಿತು, ಈಗ ತಿಂಡಿ ತಿನ್ನೋಣ ಅಂತ ಹೊರಟಿದ್ದೀವಿ. The most ಎಲ್ಲರ ಫೇವ್ರೇಟ್ ಉಪ್ಪಿಟ್ಟು ನೋಡಿ ಇಲ್ಲಿ ಬಿಡು. ಏನು ಮಾಡೋಂಗಿಲ್ಲ, ವಾರ ಆದಾಗೆಲ್ಲ ಇವೆಲ್ಲ ಫಿಕ್ಸ್ ಆಗಿರ್ತವೆ ಕೆಲವೊಂದು ತಿಂಡಿಗಳು. ಚೆನ್ನಾಗಿದೆಯಾ ಮಗನೇ? ಫ್ರೆಂಡ್ಸ್, ನಾನು, ನನ್ನ ಮಗ, ನನ್ನ ಹಸ್ಬೆಂಡ್ ಮೂರು ಜನ ಈಗ ಟೆಂಪಲಿಗೆ ಹೋಗ್ತಾ ಇದ್ದೀವಿ. ಇವತ್ತು ಏಕಾದಶಿ ಅಲ್ಲ, ಹಾಗೆ ಹೋಗಿ ಬರೋಣ ಅನಿಸ್ತು, ಹೋಗ್ತಾ ಇದ್ದೀವಿ. ಓಕೆನಾ? ಚಲೋ ಬನ್ನಿ, ಯಾವ ದೇವಸ್ಥಾನ ಏನು ಅಂತ ತೋರಿಸ್ತೀನಿ. ಆಲ್ರೆಡಿ ಒಂದ್ಸರಿ ತೋರಿಸಿದ್ದೀನಿ, ಮತ್ತೊಂದು ಸರಿ ಹೋಗ್ತಾ ಇದ್ದೀನಿ, ಬನ್ನಿ. ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ನಮ್ಮ ಚೋಟುನ. ಬಾ. ಹಾಂ ನೋಡಿ ನೋಡಿ, ಪಪ್ಪ ಹಾಕ್ತಾರೆ ನೋಡಿ.
ಬಾಯ್.
ಕರ್ಕೊಂಡು ಹೋಗ್ತಾ ಇದ್ದೀವಿ. ಅವ್ನು ಟೋಪಿ ಹಾಕಿದಾಗೂ ತೆಗಿತಿದ್ದ. ನೋಡಿ ಹೇಗಿದೆ ನಮ್ಮೂರ್ ಹೂಗೆ ಹೆಂಗಿರುತ್ತೆ, ಇಲ್ಲಿ ಮುಂಬೈದ ಹೂಗೆ ಯಾವ ಥರ ಇದೆ ನೋಡಿ. ನಮ್ದು ಹೂಗೆ ಕಲರು ಇವ್ರದ್ದು ಹೂಗೆ ಕಲರಿಗೆ ಎಷ್ಟು ಡಿಫ್ರೆನ್ಸ್ ಇದೆ ನೋಡಿ. ಶುರುವಾಕು ಸರಿ ಆಯಿತು ನೋಡಿ ಯಾವ ದೇವಸ್ಥಾನ ಅಂತ. ಶನಿ ಮಹಾತ್ಮ ಪೂಜಾ ಸಮಿತಿ ಕೋಟೆ ನೋಡಿ, ಕನ್ನಡದಲ್ಲೂ ಬರೆದಿದ್ದಾರೆ. ಸಿ ನವಗ್ರಹ ಅಂತಾರಲ್ಲ ಅದು. ಇದು ದೇವಸ್ಥಾನ. ಸಂಜೆ ಭಜನೆ ಎಲ್ಲ ಇರುತ್ತೆ ಫ್ರೆಂಡ್ಸ್. ಸಂಜೆ ಫುಲ್ ರಶ್, ಇಷ್ಟು ಫ್ರೀ ಇರುವುದೇ ಇಲ್ಲ ನೋಡಿ. ಇಲ್ಲಿ ಸಲ ಏನಾದ್ರು ಕಷ್ಟಗಳಿದ್ರೆ ಅದನ್ನೆಲ್ಲ ಒಂದು ಬತ್ತಿ ಉಂಡೆ, ಎಳ್ಳು ಉಂಡೆ ಥರದ ಬತ್ತಿ ಕೊಡ್ತಾರೆ. ಅದನ್ನ ಸುತ್ತುವರಿಸಿ, ಆ ಮೂರ್ತಿಗೆ ಸುತ್ತುವರಿಸಿ ಅಲ್ಲಿ ಬೆಂಕಿಗೆ ಹಾಕ್ಬೇಕು ನೋಡಿ. ಆಲ್ಮೋಸ್ಟ್ ಎಲ್ಲ ಕಡೆ ಶನೇಶ್ವರ ದೇವಸ್ಥಾನದಲ್ಲಿ ಇರುತ್ತೆ ಇದು. ನಾನು ಶಿವಮೊಗ್ಗದಲ್ಲಿ ಡ್ಯೂಟಿ ಮಾಡ್ತಾ ಅಲ್ಲೂ ಇತ್ತು ಇದೇ ಥರ. ಕೊಡಲ್ಲ ಮಗನೇ, ಎಲ್ಲರಿಗೂ ಬೇಕಲ್ಲ ಪ್ರಸಾದ, ಸಾಕು. ಪದೇ ಪದೇ ಕೊಡಲ್ಲ ಅವರು. ತಿಂದಲ್ಲ ಮಗನೇ, ನಾನೊಂದ್ಸತಿ ಕೊಟ್ಟೆ, ನೀನೊಂದ್ಸತಿ ತಗೊಂಡೆ, ಸಾಕು. ಎರಡು ಸತಿ ಆಯ್ತಲ್ಲ ಮಗನೇ ಪ್ರಸಾದ ಮಗನೇ ಅದು, ಹಂಗೆಲ್ಲ ಕೊಡಲ್ಲ. ಇಲ್ಲಿ ನೋಡಿ ಪ್ರಸಾದ ರುಚಿ ಹಿಡ್ದ. ಸೆಕೆ ಫ್ರೆಂಡ್ಸ್, ಮೋಡ ಆಗ್ತಿದೆ, ಮಳೆ ಬರ್ತಾ ಇಲ್ಲ ಅದಕ್ಕೆ. ನೀರು ಕುಡಿ ಸಾಕು, ಮೂರು ಸತಿ ಆಯ್ತು. ನಮ್ಮಲ್ಲಿ ಏನಾದ್ರು ತಪ್ಪುಗಳಾಗಿದ್ರೆ ಕ್ಷಮಿಸು ಅಂತ ಬೇಡ್ಕೊಂಡು ಹಾಕೋದನ್ಸುತ್ತೆ. ನಮ್ಮ ಶನಿ ಏನಾದ್ರು ಇಟ್ಕೊಂಡಿದ್ರೆ ಎಲ್ಲ ಬಿಟ್ಟೋಗ್ಲಿ ಅಂತ ಹೇಳಿ ಬೇಡ್ಕೊಂಡು. ಸೇಮ್ ಶಿವಮೊಗ್ಗದಲ್ಲಿ ಇದೆ, ನಾವು ಹಾಕ್ತಿದ್ವಿ, ನಾನು ಆಶ್ರಯ ಹೋಗ್ತಿದ್ವಿ. ಹಾಂ, ಕೈ ಮುಗ್ದಾ? ಸಾಕು ಸಾಕು, ಸರಿ ಅವ್ರದ್ದಾಗ್ಲಿ, ಆಮೇಲೆ ಹಾಕು. ಕೊಡ್ತಾ ಇದ್ದೀವಿ, ಕಾಣೋದೇ ಇಲ್ಲ. ತೋರ್ಸೋಣ ಅಂದರೆ ಬಿಸಿಲಿಗ ಏನೋ ನನ್ನ ಮೊಬೈಲೆಲ್ಲ ಏನೋ ಕಾಣಿಸ್ತಾನೇ ಇಲ್ಲ. ಬಿಸಿಲಡಿ ದೇವಸ್ಥಾನ ಪಕ್ಕದಲ್ಲಿ ದನಗಳಿವೆ, ಅಂದರೆ ಗೋವುಗಳಿದೆ, ಗೋಶಾಲೆ. ಕರ್ಕಣದಾಗಲ್ಲ ನಡೀದೆ, ಕರ್ಕಣದೆ ಅಂತ ಇಲ್ಲಿ ನೋಡಿ. ಸಣ್ಣದೊಂದು ಅಂಬೆ ಇದೆ ನೋಡಲು, ಸಣ್ಣ ಅಂಬೆ ನೋಡ್ದಾ?
ಫ್ರೆಂಡ್ಸ್, ಗೋವುಗಳ ಫುಡ್ ನೋಡಿ ಇಲ್ಲಿ. ಇದು ಯಾವ ಮೂಲೆಗೂ ಸಾಕಾಗಲ್ಲ, ಇದು ಯಾವ ಎಷ್ಟೊತ್ತಿಗೂ ಗೊತ್ತಿಲ್ಲ. ಹಾಂ ಆಮೇಲೆ ನೋಡೋದ್ರೇನೆ. ಹಾಂ ಹಾಂ ಓ ನಿನ್ ಕರುಗ್ ನಾನು ಏನು ಮಾಡಲ್ಲ ತಾಯಿ, ಲುಕ್ ಕೊಡಬೇಡ. ನೋಡಿ ಫ್ರೆಂಡ್ಸ್, ಕಡಿಮೆ ಅಂದರೂ ಒಂದು 30ರ ಹತ್ರ ಹತ್ರ ಇದಾವೆ ಕರುಗಳೇ. ನನ್ನ ಕಣ್ಣಿಗೆ ಕಣ್ಣಿಗೆ ಏಳೇನೋ ಕಂಡು ಇಲ್ಲೇ, ಅದ್ರ ಆಚೆಗೆ ಬೇರೆ ಇದಾವೆ, ಅವು ಮಲಗಿದಾವೆ. ಫ್ರೆಂಡ್ಸ್, ಹೊರಟ್ವಿ. ನನ್ನ ಮಗುಗೆ ತೋರ್ಸಾಯ್ತು ಇವೆಲ್ಲ, ಈಗ ಹೊರಟ್ವಿ. ಫ್ರೆಂಡ್ಸ್, ಅಲ್ಲಿಂದ ಬರ್ತಾ ಇನ್ನೊಂದು ದೇವಸ್ಥಾನ ಇತ್ತು ನಮ್ಮ ಬಿಲ್ಡಿಂಗಿಗೆ ಹತ್ತಿರ ಇದು. ಇಲ್ಲಿ ಇದು ರಾಮನ ದೇವಸ್ಥಾನ, ಹನುಮಾನ್ ದೇವಸ್ಥಾನ, ಮಾತಾರಾಣಿ ದೇವರು ಮತ್ತು ಗಣಪತಿ, ಶಿವ ಇಷ್ಟು ಇದ್ದಾವೆ ನೋಡಿ. ಎಲ್ಲ ಒಂದೇ ಲೈನಲ್ಲಿ ಇದ್ದಾವೆ. ಇಲ್ಲೂ ಹೋಗಿ ಕೈ ಮುಕ್ಕೊಂಡು ಪ್ರಸಾದ ತೊಗೊಂಡು ಬಂದ್ವಿ. ಸ್ವಲ್ಪ ಹೊತ್ತು ಕೂತು, ತುಂಬ ಸೆಕೆ ಆಗ್ತಿತ್ತು, ಹಂಗಾಗಿ ಕೂತು ಬಂದ್ವಿ ನೋಡಿ. ಹೊರಗಡೆಯಿಂದ ಹೀಗಿದೆ ದೇವಸ್ಥಾನ. ಇದರೊಳಗೆ ಎಲ್ಲ ದೇವರು ಇದೆ. ಇದಿನ್ನೂ ರೆಡಿ ಆಗ್ತಾ ಇದೆ. ಫುಲ್ ರೆಡಿ ಆದ ಒಂದ್ಸರಿ ತೋರಿಸ್ತೀನಿ. ಬಿಲ್ಡಿಂಗ್ ಹತ್ರ ಬಂದ್ವಿ. ಇವ್ನು ನೋಡಿ, ಇವನು ಒಳ್ಳೆ ಕತ್ಲಲ್ಲಿ ಆಟ ಆಡ್ತದ. ನಿಮ್ಗೆ ಏನು ಹೇಳ್ಬೇಕು ಅರ್ಥ ಆಗ್ತಿಲ್ಲ. ಬಾರ ಇಲ್ಲಿ, ಆಮೇಲೆ ಆಡ್ಬದಿ ಬಾ, ಹೋಗೋಣ ಬಾ. ಫಸ್ಟು ತಗೋಬಾ, ಮನೆಗೆ ತಗೋಬಾ, ಮನೇಲಿ ಆಡ್ಬದಿ ಬಾ, ತಗೋಬಾ. ಫ್ರೆಂಡ್ಸ್, ಈಗಷ್ಟೇ ಮನೆ ಬಂದು ಕೂತ್ಕೊಂಡ್ವಿ ಅಪ್ಪ. ಹೋಗ್ತಾ ಸ್ವಲ್ಪ ಮೋಡ ಇತ್ತು, ಚೆನ್ನಾಗಿತ್ತು. ಬರ್ತಾ ಬಿಸಿಲು. ಪ್ರಸಾದ ಕೊಟ್ಟರೆ ಆ್ಯಪಲ್ ಮತ್ತು ಬಾಳೆಹಣ್ಣು ಇಷ್ಟಿತ್ತು. ಅವಾಗ ಆಸೆ ಆಯ್ತು ನೀವು ಬೇಕು ಅನಿಸ್ತು, ಅಲ್ಲಿ ತನಕ ನೀವು ಬೇಕು ಅನಿಸ್ತಿಲ್ಲ. ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಊಟ ಮಾಡಬೇಕು. ಅಡುಗೆ ಅನ್ನ ಸಾರು, ಬೇಳೆ ಸಾರು, ಅನ್ನ, ಪಲ್ಯ, ಬದನೆಕಾಯಿ. ಒಂದು 5 ನಿಮಿಷ ರೆಸ್ಟ್ ತೊಗೊಂಡು ಊಟ ಮಾಡಬೇಕು ಈಗ. ಹಸುವಾಗುತ್ತಪ್ಪ. ಮತ್ತೆಲ್ಲ ಉಪವಾಸ ಅಂತ ನಂಗೆ ಊಟ ಬೆಳಗ್ಗೆ ತಿಂಡಿ ತಿಂದೆ ಹಸುವಾಗ್ತಿದೆ. ಹೂವು ಅಂದರೆ ಅವು ಅಂದರೆ ಹಾವು ಅಲ್ಲಿ ಮೇಲೆ ಐತಕ್ಕ ಬಾ.
ಎಲ್ಲಿದೆ?
ಕ್ಲೇ ಕ್ಲೇ ಹೇಳೋದು ನಾವು ಹಾವು ಬಿಡಿಸ್ತೀವಲ್ಲ, ಅಲ್ಲಿದೆ ಮೇಲೆ. ಅವ್ನು ತಕ್ಕೊಬತ್ತಾನೆ ತಡೀರಿ ನೋಡಿ. ಈಗ ಇಷ್ಟು ದಿನ ಹುಷಾರಾಗಿ ತಕ್ಕೊಬತ್ತಿದ್ದಾಯ್ತಾ?
ಎಲ್ಲಿದೆಯಾ?
ಹಾಂ, ಅಲ್ಲಿಲ್ಲ, ಅದ್ರಡಿ ಇಲ್ಲ ಮಗನೇ. ಚೀಲದೊಳಗೆ ಹೋಗಿದೆ ಅನ್ಸುತ್ತೆ ಕಣ. ನಿನ್ನ ಆಟ ಸಾಮಾನು ಚೀಲದೊಳಗೆ ಹೋಗಿದೆ. ಊಟ ಮಾಡೋಣ, ಆಮೇಲೆ ಆಟ ಆಡೋಣ ಬಾ. ಏ ಏ ಬೇಡ ಮಗನೇ, ಊಟ ಮಾಡ್ಕೊಂಡು ಆಟ ಆಡೋಣ ಬಾ.
ಊಟ ಮಾಡೋಣ ಬಾ.
ಊಟ ಅಂದಿದೆ ಪಾತ್ರೆ. ಆಮೇಲೆ ಆಮೇಲೆ ಊಟ ಮಾಡ್ಕೊಂಡು ಆಟ ಆಡೋಣ. ನೋಡಿ, ನಿಂಬೆ ಹಣ್ಣು ತಂದು ಇಲ್ಲಿ ಹಾಕಿಟ್ಟಾನೆ, ವೇಸ್ಟೇ ಮಾಡ್ತಾನೆ. ಇದನ್ನೆಲ್ಲ ಮೇಲೆ ಇಡ್ರಿ.
ಮುಗೀತು ಕತೆ.
ಇಡಿ ಇಡಿ ಅಂತ ಕರ್ ಬೇಕಾಗ್ತದೆ. ಅಯ್ಯೋ, ನಾನು ಇವತ್ತು ಹೆಪ್ಪಾಕ್ಬೇಕು, ಅದಕ್ಕೆ ಬೇಕು. ಫ್ರಿಜ್ಜಲ್ಲಿ ಇಡಬೇಡಿ, ಫ್ರಿಜ್ ಲಾಕ್ ಮಾಡಿ ನಾನು.
ಮತ್ತೆ ಹಾಳಾಗಲ್ಲ.
ಇಲ್ಲ ಇಲ್ಲ ಇಡಿ, ಆಮೇಲೆ ಇಡ್ತೀನಿ ನಾನು. ಅದ್ರದ್ದಲ್ಲಿದೆ ನೋಡು, ಅಲ್ಲಿ ಮೇಲೆ ಇಟ್ಟಿದ್ದೀನಿ ನೋಡು. ಬಿಸಿ ಆಯ್ತು, ಮುಟ್ಬೇಡ ಯಾವುದುವ. ಹಾಂ, ಅಲ್ಲೇ ಮೇಲೆ ಇಟ್ಟಿದ್ದೀನಿ ನೋಡು. ಹಾಂ ಬೇಳೆ ಸಾರು, ಬದನೆಕಾಯಿ ಪಲ್ಯ, ರೈಸ್ ಇಷ್ಟೇ. ನಮ್ಮದೆಲ್ಲ ಸಿಂಪಲ್ ಊಟ, ತಾಮ್ಜಾಮ್ ಊಟ ಎಲ್ಲ ಇಲ್ಲ. ಬಗೆ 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 ಅಲ್ಲ ಮಗನೇ. ಇವನು ಊಟನೇ ಮಾಡಲ್ಲ, ಇವನು ನಾವು ಕೇಳಿದ್ರೆ. ಓಕೆ ಫ್ರೆಂಡ್, ಹೊಟ್ಟೆ ಹಸಿತಿದೆ, ಊಟ ಮಾಡಿಕೊಂಡು ಮತ್ತೆ ಸಿಗುವೆ, ಓಕೆನಾ? Good evening. Actually ನಿನ್ನೆ ಕೀ ಬಿಟ್ಟೋಗಿದೆ, ಹಿಂಗೆ ಹೊರಗಡೆ ಹೋಗ್ತೀನಂತ. ಇವತ್ತು ಫಸ್ಟು ಕೀನೇ ಎತ್ತಿಟ್ಕೊಂಡಿದ್ದೀನಿ. ಸವಸೆಲ್ಲ ಸುಖ ಸುಮ್ಮನೆ ಹೋಯ್ತಲ್ಲ 250 ರೂಪಾಯಿ. ಅವ್ರು ಒಂದು ನಿಮಿಷಕ್ಕೆ ಮಾಡೋ ಕೆಲಸ 250 ರೂಪಾಯಿ ಹೋಯ್ತು ನಮ್ಮದು. ಸರಿ ಸರಿ ಆಯಿತು. ಓಕೆ ಫ್ರೆಂಡ್ಸ್, ಇವನು ಕರ್ಕೊಂಡು ಹೋಗೋ ತನಕ ಬಿಡಲ್ಲ. ಗುಡ್ ಈವ್ನಿಂಗ್ ಹೇಳ್ಬಾ. Good evening. Good evening. ನೋಡಿ ಫ್ರೆಂಡ್ಸ್, ಇವ್ರ ಆಟ, ನಮಗಿಲ್ಲಿ ಸೊಳ್ಳೆ ಕಾಟ. ಅವ್ರು ಓಡಾಡ್ಕೊಂಡು ಆಟ ಆಡ್ತಿದ್ದಾರೆ, ಕೊಡ್ತಿಲ್ಲ ನಮಗೆ, ಕೂತಲ್ಲೇ ಕೂತ್ ಕಟ್ತಾ ಇದೆ.
चलो ये भी आ गया।
ಹಾಯ್ ನೋಡ್ ಮಗನೇ, ನನ್ನ ಮಗನ ಮುಖ ನೋಡಂಗಿಲ್ಲ. ವಾ ಕೌನ್ ಹೈ ಯೇ?
हल्का लगता है ना?
अच्छा स्माइल दे रहे, बाप रे, शौक है आपको भी फोटो का शौक है. ನೋಡಿ ಸ್ಮೈಲ್ ಮಾಡ್ತದೆ ವಿಡಿಯೋ ಮಾಡಿದ್ ನೋಡಿ. ಇವರಿಬ್ರು ಅಕ್ಕ ತಮ್ಮ, ಅವಳ ಅಕ್ಕ ಏನ್ ತಮ್ಮ.
ನೋಡಿ, ಕೆಳಗಡೆಯಿಂದ 6 ಗಂಟೆಗೆ ಕರ್ಕೋಗಿನಿ, 8 ಗಂಟೆಗೆ ಬಂದಾನೆ. 5:45ಕ್ಕೆ ಕರ್ಕೋಗಿದೆ. ಕರ್ಕೊಬಂದು ತಲೆ ತುಂಬ ಮಣ್ಣಾಕಿದ್ವಿ ಎಲ್ಲ ಹುಡುಗರು. ಮತ್ತೆ ಕರ್ಕೊಬಂದು ಸ್ನಾನ ಮಾಡಿಸಿ ಈಗ ಊಟ ಮಾಡ್ಬೇಕು. ಗಂಟೆ 9:30 ಆಗ್ತದೆ. ಊಟ ಮಾಡೋಣ? ಅದು ಮಾತ್ರ ಮಾಡ್ತೀನಿ ಅಂತ ಅವ್ನ ಬಾಯಲ್ಲೇ ಬರಲ್ಲ, ಬೇರೆಲ್ಲ ಹಾ ಅಂತಾನೆ ಊಟ ಬಿಟ್ಟು. ಮ್ಯಾಚಿಂಗ್ ಆಗಿದೆ ಮಗನೇ ನಂದು ನಿಂದು ಬಟ್ಟೆ ಸ್ವಲ್ಪ ನೋಡು, ಒಂದೇ ಕಲರ್. ಎಲ್ಲೋ ಎಲ್ಲೋ ಡಟ್ಟಿ ಫೆಲ್ಲೋ ಆಗಿವೆ ಇಬ್ರು. ಮತ್ತೆ ಈ ವಯಸ್ಸಲ್ಲಿ ಬೆಡ್ ಸಿಗ್ತದಾನೆ. ತೆಗಿ ಕೈ ಬೆರಳು. ಶೀ. ಇವತ್ತು ನಾನು ನನ್ನ ಮಗ ಇಬ್ಬರೇ. ಇವ್ರ ಪಪ್ಪ ಡ್ಯೂಟಿಗೆ ಹೋದ್ರು. ಬೆಳಗ್ಗೆ 4 ಗಂಟೆಗೆ ಡ್ಯೂಟಿ ಅಂತ, ಬೆಳಗ್ಗೆ ಆಫೀಸಿಗೆ ಹೋಗ್ತೀನಿ ಅಂತ ಹೋದ, ಅಲ್ಲಿಂದನೇ ಹೋಗ್ತೀನಿ ಅಂತ. ಡ್ಯೂಟಿ. ಪಾಪ ಎಲ್ಲಿಗೆ ಹೋಗಿದ್ದಾರೆ? ಪೀಕ್ ಅಂದ್ರೆ beach. Duty. Office. ಹಾಂ, ಹಂಗಂದ್ರೆ ಬೀತಾ ಹಂಗಂದ್ರೆ ಎಂತ ಮಗನೇ?
ಫ್ರೆಂಡ್ಸ್, ಊಟ ಆಯಿತು. ಈಗ ನಾನು ನನ್ನ ಮಗ ಮಲ್ಗಕ್ಕೆ ಹೋಗ್ತಾ ಇದ್ದೀವಿ. ಏ ಏನು ಮಾಡ್ತಿದ್ಯಾ? ಇನ್ನೂ ಒಂದು ಮಾಡ್ತಾ ಇರ್ತಾನೆ ನೋಡಿ. ಅವರಪ್ಪ ಇಲ್ಲ, ಸೊ ನಾವಿಬ್ಬರೇ ಈಗ. ಸೊ ಮಲಗ್ತೀವಿ, ಬೆಳಗ್ಗೆ ಸಿಗ್ತೀವಿ, ಓಕೆನಾ? ನಾ ಮಲ್ಗೋ ತನಕ ಅವನು ಮಲಗಲ್ಲ. ಬಾಯ್, ಗುಡ್ ನೈಟ್. ಏನು ಮಾಡಿದೆ? ಹಂಗೆ ತಿರ್ಸ್ತಾ? ಹ್ಞೂ ಬಂದೆ. ಓಹೋ, ಅದನ್ನು ತಿರುಗಿಸ್ದೆ ಅಂತ ನೀ ಹೇಳಿದ್ದಾ? ತಿರ್ಸ್ಬೇಡ ಮಗ, ನಿಮ್ಮ ಪಾಪ ಬಂದರೆ ಬೈತಾರೆ. ಹಂಗೆಲ್ಲ ಮಾಡ್ಬಾರ್ದು, ಸೀದಾ ಇರಲಿ ಅದು. ಹ್ಞೂ ಕೇರಳ, ಜೈಪುರ್, ದೇಹರಾದೂನ್, ಕಾಶ್ಮೀರ್ ಇಷ್ಟು ಜಾಗ ತಂದಿದ್ದಾರೆ ನೋಡಿ. ಸುಮಾರು ಜನ ಸುಮಾರು ಜಾಗ ಹೋಗಿದ್ರು, ಕೆಲವೊಂದು ತಂದಿಲ್ಲ. ಇನ್ನೊಂದೆರಡು ಊರಲ್ಲಿ ಇರಬೇಕು, ಊರಿನ ಫ್ರಿಜ್ಜಲ್ಲಿ ಇದ್ದಾವೆ. ಇನ್ನು ಕೆಲವು ಜಾಗಕ್ಕೆ ಹೋದವನ್ನೆಲ್ಲ ತಂದಿಲ್ಲ. ಈ ಫ್ರಿಜ್ ತಂದಮೇಲೆ ಅವ್ರಿಗೆ ನೆನಪಾಗ್ತಿದ್ದಿಲ್ಲ, ಹಾಗಾಗಿ ತರ್ತಾರೆ. ಅದು ಒಂದೊಂದು ಸತಿ ಮರ್ತು ಬರ್ತಾರೆ. Friends, bye, good night, ಬೆಳಗ್ಗೆ ಸಿಗ್ತೀವಿ.